ಮತ್ತೆ ಇದು ನೋಡಿ, ಸೌಂದರ್ಯಕವಾಗಿ ಕೆಲಸ ಮಾಡುವವರಿಗೆ ಅತ್ಯುತ್ತಮವಾದ ಸಾಧನೆ ಅಂತ ನಾನು ಹೇಳ್ತೇನೆ. ನೋಡಿ, ಬ್ಯೂಟಿಷಿಯನ್ಸ್ ಮತ್ತೆ ಈ ಸೆಲೂನ್ಗಳಲ್ಲಿ ಕೆಲಸ ಮಾಡುವಂಥವ್ರು, ಅವರಿಗೆ ಪ್ರೊಫೆಷನಲ್ ಆಗಿ ಬ್ಯೂಟಿಷಿಯನ್ ಅಂತಾರೆ. ಅದನ್ನು ನಾನು ಸೆಲೂನ್ಗಳು ಗಂಡಸರಿಗೂ ಆಗ್ತದೆ ಇದು.
ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಸೌಂದರ್ಯ ಅನ್ನೋದು ಪ್ರತಿಯೊಬ್ಬರಿಗೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ವಯಸ್ಕರಾದ್ರೂ ಸಹ ನಾವು ಸುಂದರವಾಗಿ ಕಾಣ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ. ಗುರುಗಳೇ, ನೀವು ಯಕ್ಷಿಣಿ ಆರಾಧಕರಾಗಿದ್ದೀರಿ. ಸೊ ಅದರಿಂದ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, ಈ ಯಕ್ಷಿಣಿಯರಿಂದ ನಮ್ಮ ಒಂದು ಸೌಂದರ್ಯನ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಅಥವಾ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ?
ಹ್ಮ್
ಅದಕ್ಕೆ ಏನಾದ್ರೂ ತಂತ್ರ ಇದೆಯಾ? ದಯವಿಟ್ಟು ತಿಳಿಸ್ಕೊಡಿ.
ಖಂಡಿತ. ನೋಡಿ, ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹ ಸ್ವಾದ ನಮಸ್ತುತೆ. ನಮಸ್ತೆ.
ನಮಸ್ತೆ ಗುರುಗಳೇ.
ನೋಡಿ, ಸೌಂದರ್ಯಕ್ಕೆಂತಲೇ ಒಂದು ಯಕ್ಷಿಣಿಯನ್ನು ಪ್ರತಿಪಾದಿಸ್ತಾಳೆ. ಆ ಸೌಂದರ್ಯ ಯಕ್ಷಿಣಿ ಅಂತ ಸೌಂದರ್ಯ ಯಕ್ಷಿಣಿ ಅಂತ ಕರೀತಾರೆ, ಸೌಂದರ್ಯಕ್ಕಾಗಿ ಪ್ರತಿಪಾದಿಸುವಂಥದ್ದು. ಅವಳನ್ನು ಚಂದ್ರಿಕಾ ಯಕ್ಷಿಣಿ ಅಂತ ನಾವು ಹೇಳ್ತೇವೆ, ಚಂದ್ರಿಕೆ. ನೋಡಿ, ಈ ಚಂದ್ರಿಕೆ ಯಕ್ಷಿಣಿಯ ಸಾಧನೆ ಜನಸಾಮಾನ್ಯರು ಮಾಡ್ಬೋದು. ನಾನು ಹೇಳ್ತೇನೆ, ಜನಸಾಮಾನ್ಯರು ಮಾಡ್ಬೋದು, ಸ್ತ್ರೀ ಪುರುಷರು ಎಲ್ಲರೂ ಮಾಡ್ಬೋದು. ಚಂದ್ರಿಕೆಯಲ್ಲಿ ಒಂದು ಸಾಧನೆ ಇದೆ, ಅದನ್ನು ಜನಸಾಮಾನ್ಯರು ಮಾಡುವಂಥ ಸಾಧನೆ ನಾನು ಇಲ್ಲಿ ತಿಳಿಸಿಕೊಡ್ತೇನೆ.
ಹ್ಮ್
ನೋಡಿ, ಚಂದ್ರಿಕಾ ಯಕ್ಷಿಣಿ, ಇವಳನ್ನು ಚಂದ್ರಿಕೆ ಅಂತಾರೆ, ಕ್ಷೀರವರ್ಣ ಅಂತಾರೆ, ಮತ್ತೆ ಸುಲೋಚನ ಅಂತಾರೆ, ಸರ್ವಾಂಗ ಸುಲೋಚನ ಅಂತಾರೆ, ಚಂದ್ರಾಮೃತ ಅಂತಾರೆ.
ಓಕೆ.
ಹೀಗೆ ಮೂರು ನಾಲ್ಕು ಹೆಸರಿನಿಂದ ಅವಳನ್ನು ಕರೀತಾರೆ. ಅಂದ್ರೆ ಈ ನಾಲ್ಕು ವರ್ಣ ವಿಚಾರದಲ್ಲೂ ಅವಳು ಬೇರೆ ಬೇರೆ ವಿಚಾರವನ್ನು ಪ್ರತಿಪಾದಿಸ್ತಾಳೆ. ಅದರಲ್ಲಿ ಮೂರು ಸಾಧನ ಅನುಷ್ಠಾನ ಕ್ರಿಯೆ ಅಂತ ಬರ್ತದೆ ಸಾಧಕರಾಗಿ.
ಹ್ಮ್
ಅಂದರೆ ಅದು ಅಮರತ್ವವನ್ನು ಪಡೆಯುವುದಕ್ಕಾಗಿ ಮತ್ತೆ ಬೇರೆ ಬೇರೆ ತಾಂತ್ರಿಕ ಕರ್ಮಗಳನ್ನು ಮಾಡುವುದಕ್ಕಾಗಿ ಆ ಮೂರು ರೀತಿಯಲ್ಲಿ ಅವಳನ್ನು ಆರಾಧನೆ ಪದ್ಧತಿ. ಇದು ಒಂದು ದಶಾಕ್ಷರ ಮಂತ್ರ ಚಂದ್ರಿಕೆ. ಇದನ್ನು ಸಾಮಾನ್ಯ ಜನರು ಮಾಡ್ಬೋದು, ಯಾವುದೇ ಅನುಷ್ಠಾನ ಮಾಡ್ಬೇಕಂತಿಲ್ಲ. ಯಕ್ಷಿಣಿಯನ್ನು ಆರಾಧನೆ ಮಾಡ್ಬೋದು ನೀವು, ಕುಲದೇವತಾ ಆರಾಧನೆಯಿಂದಲೇ ಮಾಡ್ಬೋದು. ನೋಡಿ ಹೇಗೆ ಮಾಡಬೇಕು ನೋಡಿ, ಶುಕ್ ಶುಕ್ಲ ಪಕ್ಷದ ಪ್ರತಿಪಾದದಿಂದ ಹದಿನೈದು ತಿಥಿ ಮುಂದಿನ ಪೌರ್ಣಮಿಯವರೆಗೆ ಅವಳನ್ನು ಜಪದಲ್ಲಿ ಆಹ್ವಾನ ಕೊಡ್ತಾ ಬರುವುದು. ಆ ಜಪವನ್ನು ನಾನು ನಿಮಗೆ ಕೊನೆಯದಾಗಿ ಕೊಡ್ತೇನೆ. ಆದರೆ ಇದರಿಂದ ಮಾಡಿದರೆ ಜನಸಾಮಾನ್ಯರಿಗೆ ಏನು ಲಾಭ ಅನ್ನೋದನ್ನು ನಾನು ಮೊದಲು ತಿಳಿಸ್ತೇನೆ. ನೋಡಿ, ನೀವು ಸೌಂದರ್ಯ ಅಂತ ಮೊದಲೇ ಬಿಂಬಿಸಿ ಬಿಟ್ರಿ.
ಹೌದು,
ಸೌಂದರ್ಯ ಸಿಗ್ತದೆ ಹೇಗೆ ಅಂತ ಹೇಳಿದ್ರೆ, ಇದನ್ನು ಅನುಷ್ಠಾನ ಮಾಡುವ ಅಂತ ವ್ಯಕ್ತಿಗಳಿಗೆ ಒಳಗಿಂದ ತೇಜಸ್ಸು ಉತ್ಪತ್ತಿ ಆಗ್ತದೆ. ಆ ಚಂದ್ರ ಬಿಂಬವನ್ನು ನೋಡಿದಾಗ ಹೇಗೆ ಸೌಂದರ್ಯವಾಗಿ ಕಾಣ್ತದ ಅದು, ಹಾಗೆ ಈ ಚಂದ್ರಿಕೆ ಅನುಷ್ಠಾನದಿಂದ ನಿಮ್ಮಲ್ಲೂ ಒಂದು ಸೌಂದರ್ಯದ ಗೋಚಾರಗಳು ಕಂಡು ಬರ್ತದೆ. ಮತ್ತೆ ಒಂದು ಮೃದು ಸ್ವಭಾವ ನಿಮ್ಮಲ್ಲಿ ಉತ್ಪತ್ತಿ ಆಗ್ತದೆ, ಶಾಂತವಾಗಿರ್ತೀರಿ. ಮತ್ತೆ ನೀವು ಮಾಡುವಂಥ ಎಲ್ಲ ಕ್ರಿಯೆಗಳಲ್ಲೂ ಶಾಂತವಾಗಿದ್ದಾಗ ನಿಮಗೆ ಯಶಸ್ಸು ಸಿಗ್ತದೆ. ಎಲ್ಲ ಯಶಸ್ಸಿನ ಗುಟ್ಟು ಇಲ್ಲಿದೆ, ಯಾಕೆ ಶಾಂತತೆಯಲ್ಲಿದೆ. ಆ ಶಾಂತ ರೂಪಿಯಾದ ಚಂದ್ರಿಕೆ ಯಕ್ಷಿಣಿಯನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ನೋಡಿ, ಇವಳು ಮೊದಲು ಯಾವ ತತ್ವದವಳು ಅಂತ ಹೇಳ್ತೇನೆ. ಇವಳು ಜಲತತ್ವದವಳು. ಇವಳು ಲಕ್ಷ್ಮಿಯ ಸೇವಕಿಯಾಗಿರ್ತಾಳೆ, ಹಾಗಾಗಿ ಶಾಂತ ರೂಪದಲ್ಲಿರ್ತಾಳೆ. ಮಾಡುವ ರೀತಿ, ಒಂದು ಕುಂಭದಲ್ಲಿ ಜಲವನ್ನು ಸ್ಥಾಪನೆ ಮಾಡಿ ಆ ಜಲದಲ್ಲಿ ಅವಳನ್ನು ಆವಾಹನೆ ಮಾಡುವಂಥದ್ದು. ಒಂದು ಚತುರಸ್ತ್ರ ಮಂಡಲವನ್ನು ಕೆಳಗಡೆ ಹಾಕೋಬೇಕು, ಅದರ ಮೇಲೆ ಒಂದು ಕುಂಭವನ್ನಿಟ್ಟು ನೀವು ದಿನಕ್ಕೆ ಜಾಸ್ತಿ ಇಲ್ಲ ನೂರ ಎಂಟು ಜಪ, ನೂರ ಎಂಟು ಜಪವನ್ನು ಮಾಡಿದಾಗ ಈ ಚಂದ್ರಿಕಾ ಯಕ್ಷಿಣಿಯು ನಿಮಗೆ ಅನುಗ್ರಹವನ್ನು ಮಾಡ್ತಾಳೆ. ನೋಡಿ, ತಾಯಿ ಸಮಾನವಾಗಿ ದೇವತೆಗಳನ್ನು ಹೇಗೆ ಕರೆಯುತ್ತೀರೋ ಹಾಗೇನೆ ಕರೆಯುವಂಥ ಪದ್ಧತಿ ಇದರಲ್ಲಿ. ತಾಯಿಯಾಗಿ ಅವಳು ನಿಮ್ಮ ಹತ್ರ ಬರ್ತಾಳೆ. ಅಂದರೆ ಗೋಚಾರವಾಗಿ ಅಲ್ಲ, ಅಗೋಚರವಾಗಿ ನಿಮ್ಮ ಹಿಂದೆ ಇದ್ದು ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡು ಕೊಡಲಿಕ್ಕೆ ನಿಮ್ಮ ಮನಸ್ಸನ್ನು ಶಾಂತಚಿತ್ತವಾಗಿ ಮಾಡಿಸಿ ಅದರಲ್ಲಿ ದಾರಿ ತೋರಿಸ್ತಾಳೆ. ಮತ್ತು ಇದು ನೋಡಿ, ಸೌಂದರ್ಯಕವಾಗಿ ಕೆಲಸ ಮಾಡುವವರಿಗೆ ಅತ್ಯುತ್ತಮವಾದ ಸಾಧನೆ ಅಂತ ನಾನು ಹೇಳ್ತೇನೆ. ನೋಡಿ, ಬ್ಯೂಟಿಷಿಯನ್ಸ್ ಮತ್ತು ಈ ಸೆಲೂನ್ಗಳಲ್ಲಿ ಕೆಲಸ ಮಾಡುವಂಥವ್ರು, ಅವರಿಗೆ ಪ್ರೊಫೆಷನಲ್ ಆಗಿ ಬ್ಯೂಟಿಷಿಯನ್ ಅಂತಾರೆ. ಅದನ್ನು ನಾನು ಸೆಲೂನ್ಗಳು ಗಂಡಸರಿಗೂ ಆಗ್ತದೆ ಇದು, ಅಂಥವರಿಗೂ ಇದು ಕೆಲಸ ಮಾಡ್ತದೆ. ನೋಡಿ, ನೀವು ಮಾಡುವಂಥ ಎಲ್ಲ ಕಾರ್ಯ ಕೆಲಸಗಳು ತುಂಬ ಆಕರ್ಷಕವಾಗಿ ಕಾಣ್ತದೆ, ಆಕರ್ಷಕವಾಗಿ ನಿಮ್ಮಲ್ಲಿ ಬಂದಂಥವರು ಆ ಆಕರ್ಷಣ ಗುಣವನ್ನು ನಿಮ್ಮಿಂದ ಪಡೆಯುವಂಥ ಸಾಧ್ಯತೆಗಳಿವೆ. ಹಾಗಾಗಿ ಅವಳನ್ನು ಹದಿನೈದು ದಿವಸದ ಮಾತ್ರ ಸಾಧನೆ ಇದು, ಜಾಸ್ತಿ ತಿಂಗಳಿಡೀ ಮಾಡ್ಕೊಂಡು ಕೊಡ್ಬೇಕಂತಿಲ್ಲ. ಪ್ರತಿಪಾದದಿಂದ ಹದಿನೈದು ತಿಥಿಯವರ ಹದಿನೈದು ದಿನ ತಿಥಿಯಲ್ಲಿ ನೀವು ನೂರ ಎಂಟು ಸಲ ಜಪ ಮಾಡಿದಾಗ ನಿಮಗೆ ಸಿದ್ಧಿ ಆಗ್ತದೆ ಇದು. ಮತ್ತೆ ಹಾಗೆಯೇ ಕಂಟಿನ್ಯೂ ಮಾಡ್ತಾ ಬರೋದು ನೀವು ಪ್ರತಿ ಹದಿನೈದು ದಿವಸ ಬಿಟ್ಟು ಹದಿನೈದು ದಿವಸಕ್ಕೊಮ್ಮೆ ಇದನ್ನು ಜಪ ಮಾಡ್ತಾ ಇದ್ದಾಗ ನಿಮಗೆ ಇನ್ನೂ ಉತ್ತ ಉನ್ನತ ಉನ್ನತ ರೀತಿಯಲ್ಲಿ ನೀವು ಅಭಿವೃದ್ಧಿ ಆಗ್ತಾ ಹೋಗ್ತೀರಿ. ನಿಮಗೆ ಆ ತೇಜಸ್ಸು ನಿಮ್ಮಲ್ಲಿ ಕಂಡು ಬರ್ತಾ ಇರ್ತದೆ. ನೋಡಿ, ನೀವು ಸೊದ್ದ ಮೊದಲು ಸ್ವಲ್ಪ ಮೊಳಕೆ ಹೊಡೆದಂತೆ ಮೊಳಕೆಯ ನಂತರ ಸಸ್ಯ ಹೇಗೆ ಮೇಲೆ ಬರ್ತದೆ ಹಾಗೆ ನಿಮ್ಮಲ್ಲಿ ಸೌಂದರ್ಯ ಕಾಣಲು ಶುರು ಮಾಡ್ತದೆ. ಇದನ್ನು ಮಾಡ್ತಾ ಇರೋದು, ನಿಲ್ಲಿಸ್ಲಿಕ್ಕಿಲ್ಲ. ಹದಿನೈದು ಹದಿನೈದು ಮಾಡ್ತಾ ಇರಿ. ಇದರಲ್ಲಿ ದಶಾಕ್ಷರ ಮಂತ್ರವಾದ ಚಂದ್ರಿಕೆಯ ಮಂತ್ರವನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ಇದು ಗೋಚಾರವಾಗಿ ಬರುವಂಥದ್ದಲ್ಲ, ಅಗೋಚರವಾಗಿ ನಿಮ್ಮನ್ನು ಕಾಯುವಂಥದ್ದು.
ಅಂದ್ರೆ ಕಾಣೋದಿಲ್ಲ, ನಮ್ ಹಿಂದೆ ಆ ಶಕ್ತಿ ಇರುತ್ತೆ.
ನಿಮಗೆ ಕಾಣೋದಿಲ್ಲ. ನಿಮ್ಮ ಅನುಗ್ರಹ ದೇವತೆಗಳು ಹೇಗೆ ನಿಮಗೆ ಇರ್ತಾರೋ ಅದೇ ರೀತಿ ಕಾಣುವಂಥ ಮಂತ್ರಗಳು ಇದೆ.
ಹ್ಮ್
ಆದರೆ ಅದು ಸಾಧಕರಿಗೆ ಅದರಲ್ಲಿ ಪ್ರತಿನಿತ್ಯವಾದ ಅನುಷ್ಠಾನ ಇದೆ. ಅದನ್ನು ನಾನು ಹೇಳ್ತೇನೆ. ನಾಲ್ಕು ಹೆಸರು ಹೇಳಿದೆ, ಅದರಲ್ಲಿ ಮೂರು ವಿಚಾರ. ಒಂದು ಹದಿನಾಲ್ಕು ಅಕ್ಷರದ ಮಂತ್ರ, ಇನ್ನೊಂದು ಇಪ್ಪತ್ತ ಎರಡು ಅಕ್ಷರದ ಮಂತ್ರ, ಇನ್ನೊಂದು ಇಪ್ಪತ್ತಾರು ಅಕ್ಷರದ ಮಂತ್ರ. ಈ ಮೂರು ಅಕ್ಷರಗಳಲ್ಲಿ ನಿಮಗೆ ಬೇಕಾದರೆ ನೀವು ತಗೊಳ್ಬೋದು. ಇದು ಗೋಚಾರ, ಆದರೆ ದೀರ್ಘ ಅನುಷ್ಠಾನದ ವಿಚಾರ ಇದೆ ಇದರಲ್ಲಿ. ಇದು ಸಾಮಾನ್ಯರಿಗಾಗಿ ಖಾಲಿ ಹದಿನೈದು ದಿವಸದ ಆಚರಣೆ.
ಮಂತ್ರವನ್ನು ಇದೇ ಮೊದಲ ಬಾರಿಗೆ ನಾನು ಮೀಡಿಯಾದಲ್ಲಿ ಕೊಡ್ತಾ ಇದ್ದೇನೆ ನಿಮಗೋಸ್ಕರ. ಅಂದರೆ ಜನಸಾಮಾನ್ಯರು ಮಾಡ್ಬೋದು, ಯಾವುದೇ ದೀಕ್ಷೆಯ ವಿಚಾರ ಬೇಡ. ಚಂದ್ರನನ್ನು ರಾತ್ರಿಯ ಹೊತ್ತು ದೇವರಾಗಿ ಭಾವಿಸಿ ಅದರಲ್ಲಿ ಚಂದ್ರಿಕೆಯನ್ನು ಕಂಡು ನೀವು ಅವಳನ್ನು ಆಹ್ವಾನ ಮಾಡ್ಕೋಬಹುದು. ನೋಡಿ, ಮಂತ್ರ ಹೇಳ್ತೇನೆ. ಓಂ ಹ್ರೀಂ ಚಂದ್ರಿಕೆ ಹಂ ಸ ಸ್ವಾಹ ಅಂತ. ಇದು ದಶಾಕ್ಷರ ಮಂತ್ರ. ಈ ದಶಾಕ್ಷರ ಮಂತ್ರವನ್ನು ನೋಡಿ, ಮೊದಲನೇದಾಗಿ ಗಣಪತಿಯನ್ನು ಸ್ಮರಣೆ ಮಾಡಿಕೊಂಡು ನಿಮ್ಮ ಯಾವುದಾದರ ಗುರುಗಳನ್ನು, ಯಾರನ್ನು ನಿಮಗೆ ಯಾರು ಗುರುಗಳು ಇಷ್ಟ ಇದ್ದಾರೆ ಅವರನ್ನು ಸ್ಮರಣೆ ಮಾಡಿಕೊಂಡು, ಕುಲದೇವತೆಯ ಸ್ಮರಣೆ ಮಾಡಿಕೊಂಡು ಚಂದ್ರಿಕೆ ಯಕ್ಷಿಣಿಯನ್ನು ನೀವು ಸ್ಮ ಚಂದ್ರನ ಬಿಂಬನನ್ನು ನೋಡಿ ಆಹ್ವಾನ ಮಾಡಿಕೊಳ್ಬೇಕು. ಆಕಾಶ ನೋಡಿ ಚಂದ್ರ ಹೇಗೆ ವೃದ್ಧಿ ಆಗ್ತಾನೋ ಹಾಗೆ ನಿಮಗೆ ಸಿದ್ಧಿ ಅಂತ. ಹಾಗೆ ನೀವು ಅನುಷ್ಠಾನ ಕೂತಾಗ ನೋಡಿ, ಇದನ್ನು ಮನೆಯಲ್ಲೂ ಮಾಡ್ಬೋದು. ಆದರೆ ಉತ್ತಮ ಜಾಗ ಗುಡ್ಡ ಪ್ರದೇಶಗಳಲ್ಲಿ, ಇಲ್ಲವೇ ಶಿವನ ದೇವಸ್ಥಾನದಲ್ಲಿ. ಚಂದ್ರ ಎಲ್ಲಿರ್ತಾನೆ? ಶಿವನ ತಲೆಯಲ್ಲಿರ್ತಾನೆ. ಹಾಗಾಗಿ ಶಿವನ ದೇವಸ್ಥಾನದಲ್ಲೂ ನೀವು ಇದನ್ನು ಮಾಡ್ಕೊಳ್ಬೋದು. ಜನಸಾಮಾನ್ಯರು ಇದನ್ನು ಮಾಡಿ. ಸೌಂದರ್ಯ ಎಲ್ಲರಿಗೂ ಬೇಕೇ. ಎಲ್ಲರೂ ಸೌಂದರ್ಯವಾಗಿ ಕಾಣಬೇಕಾದರೆ ಇಂಥ ವಿದ್ಯೆಗಳನ್ನು ಉಪಯೋಗಿಸಿ. ನಮಗೆ ಪೂರ್ವಜರು ನಮಗೆ ವಿದ್ಯೆಯನ್ನು ಕೊಟ್ಟಿರುವುದು ಎಲ್ಲರೂ ಆಚರಣೆ ಮಾಡಬೇಕು ಅಂತೇಳಿ. ಅಂಥದ್ರಲ್ಲಿ ಜನಸಾಮಾನ್ಯರು ಆಚರಿಸಬಹುದಾದ ಇನ್ನೂ ಕೆಲವು ವಿದ್ಯೆಗಳು ಯಕ್ಷಿಣಿಯರಲ್ಲಿದೆ. ಮುಂದಿನದರಲ್ಲಿ ನಿಮಗೆ ತಿಳಿಸ್ಕೊಂಡು ಬರ್ತೇನೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರಲ್ಲೂ ನಮ್ಮೊಂದು ನಮಗೆ ಬರುವಂಥ ಕರೆಗಳಲ್ಲಿ ನಾವು ಮಾಡಬಹುದಾದ ಯಕ್ಷಿಣಿ ವಿದ್ಯೆ ಅಂತ ಒಂದು ಕೋರಿಕೆ ಇತ್ತು. ಆ ಕೋರಿಕೆಯ ಮೇರೆಗೆ ನಾವು ಗ್ರಂಥದಿಂದ ಹುಡುಕಿ ಹುಡುಕಿ ಈಗ ನಿಮಗೆ ತೆಗೆದುಕೊಡ್ತಾ ಇದ್ದೇವೆ. ಇದೆಲ್ಲ ಗ್ರಂಥ ಉಲ್ಲೇಖಿತ.
ಓಕೆ.
ರಹಸ್ಯ ಯಕ್ಷಿಣಿ ತಂತ್ರ ಅಂತ ಒಂದು ಗ್ರಂಥ ಇದೆ. ಆ ಗ್ರಂಥದಲ್ಲಿ ಉಲ್ಲೇಖವಾದಂಥ ವಿದ್ಯೆಗಳು ನೋಡಿ, ನಾನು ಮಾಡ್ಕೊಂಡಿದ್ದೇನೆ. ನಿಮಗೆ ನನ್ನ ವಿಚಾರ ಗೊತ್ತಾಗ್ತಾ ಇರ್ಬೋದು, ಕಾಣ್ತಾ ಇರ್ಬೋದು. ನೀವು ಮಾಡ್ಕೊಳ್ಳಿ, ಈ ಮಂತ್ರವನ್ನು ಉಪಯೋಗಿಸ್ಕೊಳ್ಳಿ. ಯಾವುದೇ ಗುರುದೀಕ್ಷೆ ಬೇಕಾಗಿಲ್ಲ. ಶಿವನ ದೇವಾಲಯದಲ್ಲಿ, ಗುಡ್ಡ ಪ್ರದೇಶದಲ್ಲಿ, ಮತ್ತೆ ನಿಮ್ಮ ಎಲ್ಲೂ ಜಾಗ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲೂ ಮಾಡ್ಕೊಳ್ಬೋದು. ಮನೆಯಲ್ಲಿ ಮಾಡ್ಕೊಳ್ಳುವಾಗ ಹೊರಗೆ ಒಂದು ಹಾಕಿ ಹೋಗಿ ಚಂದ್ರ ನಿಮಗೆ ನಮಸ್ಕಾರ ಮಾಡಿಕೊಂಡು ಬಂದು ಮನೆಯ ಒಳಗೆ ಕೂತು ಮಾಡಿ. ಹದಿನೈದು ದಿವಸ ನೀವು ಎಲ್ಲಿ ಕೂರ್ತೀರೋ ಅಲ್ಲೇ ಕೂರಬೇಕು. ಯಾವ ಸಮಯಕ್ಕೆ ಕರೆ, ರಾತ್ರಿಯ ಸಮಯದಲ್ಲಿ ಮಾಡಬೇಕು. ಯಾವ ಸಮಯಕ್ಕೆ ಕರಿತೀರೋ ಅದೇ ಸಮಯಕ್ಕೆ ನೀವು ಪ್ರತಿನಿತ್ಯ ಹದಿನೈದು ದಿವಸ ಆಚರಣೆ ಮಾಡ್ಕೊಂಡು ಬನ್ನಿ. ನಿಮ್ಮಲ್ಲಿ ಉತ್ತಮವಾದ ಸೌಂದರ್ಯ ಮತ್ತು ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ವಿಚಾರಗಳು ನಿಮಗೆ ಗೋಚಾರ ಆಗ್ತಾ ಬರ್ತದೆ. ಇದು ಒಂದು ಯಕ್ಷಿಣಿಯ ತಂತ್ರ. ಇದರಲ್ಲಿ ಅಮರತ್ವವನ್ನು ಪಡೆಯುವ ಸಾಧನೆ ಅಂತ ಹೇಳಿದ್ರೆ, ಆಗ ಸಾಧನೆಯಲ್ಲಿ ಇವಳು ಏನು ಕೊಡ್ತಾಳೆ ಅಂತ ಹೇಳಿದ್ರೆ ಉತ್ತಮವಾದ ರಸಾಯನ ಮತ್ತು ಅಮರತ್ವವನ್ನು ಕೊಡ್ತಾಳೆ. ಇದಕ್ಕೆ ಸಾಧಕರು ಮಾಡಬೇಕಾದ ಅನುಷ್ಠಾನಗಳು ಬೇರೆ ಇದೆ. ಅದಕ್ಕೆ ದೀಕ್ಷೆ ಮುಖಾಂತರ ನೀವು ಮಂತ್ರಗಳನ್ನು ತಗೊಳ್ಬೇಕಿದೆ.
ಓಕೆ.
ಅನುಷ್ಠಾನ ರೀತಿಗಳು ಬೇರೆ ಇದೆ. ಅನುಷ್ಠಾನ ಮಾಡ್ಬೇಕಂತಿದ್ದವರು ನಮ್ಮನ್ನು ಸಂಪರ್ಕಿಸಿ, ನಾನು ಹೇಳಿಕೊಡ್ತೇನೆ. ಇದು ಸಾಮಾನ್ಯರು ನನ್ನ ವಿಡಿಯೋದಲ್ಲಿಯೇ ನೀವು ತಿಳ್ಕೊಂಡು ಮಾಡ್ಬೋದು, ನಮ್ಮನ್ನು ಕೇಳಬೇಕಂತಿಲ್ಲ.
ಹಾ ಗುರುಗಳೇ, ಈಗ ನೀವ್ ಹೇಳಿದ್ರಿ ಆ ಸೌಂದರ್ಯವನ್ನ ಆ ಅಭಿವೃದ್ಧಿ ಮಾಡ್ಕೊಳ್ಬೇಕು ಅಂದ್ರೆ ಮೇಂಟೈನ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಸೌಂದರ್ಯ ಯಕ್ಷಿಣಿ ಅಂದ್ರೆ ಚಂದ್ರಿಕಾ ಯಕ್ಷಿಣಿಯನ್ನ ಆರಾಧನೆ ಮಾಡ್ಬೇಕು ಅಂತ ಹೇಳಿದ್ರಿ.
ಹ್ಮ್
ಹಾಗೆ ಬೇರೆ ಬೇರೆ ಯಕ್ಷಿಣಿಯರು ಇದ್ದಾರಾ? ಅವರಿಂದ ಬೇರೆ ಬೇರೆ ತರಹದ ಉಪಯೋಗಗಳಿರುತ್ತಾ? ಎಷ್ಟು ಯಕ್ಷಿಣಿಯರಿದ್ದಾರೆ ಹಾಗಿದ್ರೆ?
ನೋಡಿ, ಹೌದು, ಯಕ್ಷಿಣಿಯರಲ್ಲಿ ಅರವತ್ನಾಲ್ಕು ಯಕ್ಷಿಣಿಯರು ಮೂಲ ಮೂಲತಃವಾಗಿ ಅರವತ್ತ ನಾಲ್ಕು ಯಕ್ಷಿಣಿಯರೇ ಇರುವುದು. ಅರವತ್ತ ನಾಲ್ಕು. ಆ ಅರವತ್ತ ನಾಲ್ಕು ಯಕ್ಷಿಣಿಯರಿಂದ ನಾನಾ ರೂಪದ ಬಹುಕಲ್ಪ ಯಕ್ಷಿಣಿಯರನ್ನು ಆರಾಧನೆ ಮಾಡ್ಬೋದು. ಅಂದ್ರೆ ಮೂಲ ದೇವತೆಗಳವರೇ ಆಗಿ ಬೇರೆ ಬೇರೆ ವನಸ್ಪತಿಗಳಿಂದ ಅವರು ಬೇರೆ ಬೇರೆ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾರೆ. ಅದು ನಾನಾ ರೂಪ ಯಕ್ಷಿಣಿ ಪ್ರಯೋಗ ಅಂತ ಬರ್ತದೆ. ಯಕ್ಷಿಣಿಯರಲ್ಲ, ಯಕ್ಷಿಣಿ ಪ್ರಯೋಗ ಅಂತ ನಾವು ಹೇಳ್ತೇವೆ. ಯಕ್ಷಿಣಿಯರು ಬಂದು ಅರವತ್ನಾಲ್ಕು ಜನ ಇರ್ತಾರೆ. ನೋಡಿ, ಯಕ್ಷಿಣಿಯರ ವಿಚಾರದ ತಿಳ್ಕೊಳ್ಳಿಕ್ಕೆ ತುಂಬಾ ವಿಚಾರಗಳಿದೆ ಯಕ್ಷಿಣಿಯರಲ್ಲಿ. ನೋಡಿ, ಡಿಸ್ಪ್ಲೇ ಅಲ್ಲಿ ನಿಮಗೆ ನಮ್ಮ ವಾಟ್ಸಪ್ ಲಿಂಕ್ ಒಂದು ಡಿಸ್ಪ್ಲೇ ಆಗ್ತಾ ಇರ್ತದೆ. ನೀವು ಆ ವಾಟ್ಸಪ್ ಲಿಂಕ್ ಅನ್ನು ಜಾಯಿನ್ ಮಾಡ್ಕೊಳ್ಳಿ. ನಾವು ಹಲವು ರೀತಿಯ ಯಕ್ಷಿಣಿಯ ಪ್ರಯೋಗಗಳು ಹೇಗೆ ಮಾಡುವುದು ಮತ್ತು ಅರವತ್ನಾಲ್ಕು ಯಕ್ಷಿಣಿಯರು ಯಾರು, ಇಂಥ ಯಕ್ಷಿಣಿಯರ ವಿಚಾರದಲ್ಲಿ ಒಂದು ತರಗತಿಯನ್ನು ಏರ್ಪಡಿಸಿಕೊಳ್ತಾ ಇದ್ದೇವೆ. ಈ ತರಗತಿಯನ್ನು ನೀವು ಉಚಿತವಾಗಿ ಸೇರ್ಕೊಳ್ಬಹುದು, ಉಚಿತವಾಗಿ ವಿಚಾರಗಳನ್ನು ನೀವು ತಿಳ್ಕೊಳ್ಬಹುದು. ನಮ್ಮ ವಾಟ್ಸಪ್ ಲಿಂಕಿನಲ್ಲಿ ನಿಮಗೆ ಗ್ರೂಪಿನಲ್ಲಿ ಇದರ ದಿನಾಂಕವನ್ನು ನಾವು ಮುಂದಿನ ದಿನಗಳಲ್ಲಿ ವ್ಯಕ್ತಪಡಿಸ್ತೇವೆ. ಆ ದಿನಾಂಕಗಳಲ್ಲಿ ನೀವು ಮುಂದೆ ಯಕ್ಷಿಣಿಯ ವಿಚಾರ ಆಗಲಿ, ದೇವ ದೇವತೆಯರ ವಿಚಾರ, ಹಲವು ರೀತಿಯ ವಿಚಾರಗಳನ್ನು ನಾವು ತರಗತಿ ಮಾಡುತ್ತಾ ಇರ್ತೇವೆ. ಅದು ವೀಕ್ಷಕರಿಗೆ ಉಪಯೋಗಗಳಿಂದ ನಾವೀಗ ವಾಟ್ಸಪ್ ಗ್ರೂಪಲ್ಲಿ ಹಾಕಿ ನಿಮಗೆ ಹೇಳ್ತಾ ಇದ್ದೇವೆ. ನೀವು ತರಗತಿಯನ್ನು ಸೇರ್ಕೊಂಡಾಗ ನಿಮಗೆ ಇದರ ಬಗ್ಗೆ ತುಂಬಾ ರೀತಿಯ ವಿಚಾರಗಳನ್ನು ನಾವು ತಿಳಿಸಿಕೊಡ್ತೇವೆ. ಯಾರಿಗೆಲ್ಲ ತಿಳ್ಕೊಳ್ಳಿಕ್ಕೆ ಇಷ್ಟ ಉಂಟು, ಯಾರಿಗೆಲ್ಲ ಬಾರಿ ತಿಳ್ಕೊಳ್ಬೇಕನ್ನುವರು ತಿಳ್ಕೊಳ್ಳಿ, ತದನಂತರ ಸಾಧನೆ ಮಾಡ್ಕೊಳ್ಬೇಕನ್ನುವರು ನೀವು ಸೇರ್ಕೊಳ್ಳಿ, ನಾವು ನಿಮಗೆ ಸಹಕರಿಸ್ತೇವೆ.
ತುಂಬಾ ಧನ್ಯವಾದಗಳು ಗುರುಗಳೇ. ಯಕ್ಷಿಣಿಯನ್ನ ಆರಾಧನೆ ಮಾಡೋದ್ರಿಂದ ನಮ್ಮ ಒಂದು ಸೌಂದರ್ಯವನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅಥವಾ ಅಭಿವೃದ್ಧಿ ಪಡಿಸ್ಕೊಳ್ಬಹುದು ಅನ್ನೋದಕ್ಕೆ ಒಂದು ಸುಲಭವಾದ ತಂತ್ರ ಮತ್ತೆ ಮಂತ್ರವನ್ನ ತಿಳಿಸಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಾಗೆ ವೀಕ್ಷಕ ಬಾಂಧವರೇ, ಯಾರಿಗೆಲ್ಲ ಈ ಯಕ್ಷಿಣಿಯ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳುವಂತಹ ಆಸಕ್ತಿ ಇದೆ, ಹಾಗೆ ಸಾಧನೆ ಮಾಡ್ಬೇಕು ಅಂತ ಆಸಕ್ತಿ ಉಳ್ಳವರು ಈ ಕೆಳಗೆ ಬರುವಂತಹ ವಾಟ್ಸಪ್ ನಂಬರ್ಗೆ ಜಾಯಿನ್ ಆಗ್ಬೋದು, ಹಾಗೆ ಗುರುಗಳನ್ನ ಸಂಪರ್ಕಿಸಬಹುದು. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ.